ಮೊದಲನೇ song My Marriage Is Fix release ಆಯಿತು. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಟ್ರೆಂಡಿಂಗಲ್ಲಿದೆ. ಸೊ ಎಲ್ಲರಿಗೂ thanks ಅದನ್ನು ಅಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಕ್ಕೆ. ಸೊ ಈಗ ಇನ್ನೊಂದು ಸಾಂಗ್ ಚಿನ್ನಮ್ಮ ಚಿನ್ನಮ್ಮ ರಿಲೀಸ್ ಆಗ್ತಾ ಇದೆ. ಸೊ ಈ ಸಾಂಗ್ ಒಂದು ಬಿಟ್ ನೆನೆಸ್ಕೊಳ್ಳೋದಾದ್ರೆ, ಇನ್ಫ್ಯಾಕ್ಟ್ ಒಂದು ಸಾಂಗ್ ಇತ್ತು. ಇದಾದ ಮೇಲೆ ಗಣೇಶ್ ಸರ್ ನನ್ನ ಸಾಂಗ್ ಶೂಟಿಂಗಿಗೆ ಬಂದಿದ್ರು. ಸೊ ಹೆಂಗೆ ಅಂದ್ರೆ, ನಂದು ಫಸ್ಟ್ ಡೇಗೆನೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ, ಸಿಕ್ಕಾಪಟ್ಟೆ ಬೆಂಡೆತ್ಬಿಟ್ಟು ಸುಸ್ತಾಗ್ಬಿಟ್ಟಿತ್ತು, ಆಗ್ತಾ ಇಲ್ಲ ಅಂತ ಪೇನ್ ಕಿಲ್ಲರ್ ತೊಗೊಂಡು ಹೋದೆ. But Ganesh sir almost nine days ಅವ್ರು ಶೆಡ್ಯೂಲ್ ಮುಗಿಸಿ ಬಂದ್ರು ಅಷ್ಟೇ ಎನರ್ಜೆಟಿಕ್ ಆಗಿದ್ರು, ಅಷ್ಟೇ ಕಾಮಿಡಿ ಟೈಮಿಂಗ್ಸು ಪವರ್ಫುಲ್ ಆಗಿದ್ರು. ಸೊ ಅವ್ರು ನೋಡಿ ನಮ್ಗೆ ಸುಸ್ತೆಲ್ಲ ಹೊಟ್ಟೋಗ್ತಾ ಇತ್ತು. ಸೊ ಅಷ್ಟು ಎನರ್ಜೆಟಿಕ್ ಆಗಿ ಸಾಂಗ್ನ ಅವ್ರು ಮಾಡಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ ಸರ್, ನಿಮ್ಮ ಜೊತೆ ವರ್ಕ್ ಮಾಡಿ ಎಸ್ಪೆಷಲಿ ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಈ ಸ್ಟೇಜಿಂದ ನಾನು ಆ ಗ್ರೇಟ್ಫುಲ್ನೆಸ್ನ ಹೇಳ್ಕೊತೀನಿ. Thank you sir. And so ನನ್ನ ಪಾತ್ರದ ಬಗ್ಗೆ ಇನ್ನು ಮುಂದೆ ಗೊತ್ತಾಗುತ್ತೆ, ಇನ್ನೊಂದು ಸಾಂಗ್ ಲಾಂಚ್ ಇದೆ, ಅದರೆಲ್ಲ ಹೇಳ್ತೀನಿ. ಸೊ ಈಗ ಚಿನ್ನಮ್ಮ ಚಿನ್ನಮ್ಮ ರಿಲೀಸ್ ಆಗ್ತದೆ. So all the very best for that. ಇದಕ್ಕೂ ಅಷ್ಟೇ ಸಪೋರ್ಟ್ ಮಾಡಿ, ರೀಲ್ ಮಾಡಿ. Thank you so much.
Thank you so much. Thank you, thank you Sharanya.
ಎಲ್ರಿಗೂ ನಮಸ್ಕಾರ, ವೆರಿ ಗುಡ್ ಈವ್ನಿಂಗ್. ಇವತ್ತು ಭಾಳ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಮಂತ್ರಿ ಮಾಲಲ್ಲಿ ಆಡಿಯೋ ಲಾಂಚ್ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಭಾಳ ಇಷ್ಟು ಜನ ನೀವು ಕನ್ನಡ ಕಲಾಭಿಮಾನಿಗಳು, ಗಣೇಶ್ ಫ್ಯಾನ್ಸು ಎಲ್ಲರ ಒಂದು ಇಂಥ ಒಂದು ಬಳಗ ಇದೆ ಅಂತ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಾನು ಯಾವುದೋ ಒಂದು ಯೂಶಲಿ ನಮ್ಮ ಸಿನಿಮಾ ಇದು ಲಾಂಚ್ ಮಾಡ್ಬೇಕಾದ್ರೆ ಆಡಿಯೋ ಲಾಂಚು ಮತ್ತು ಇನ್ನೊಂದು ಏನೋ ಒಂದು ಇದು ಮಾಡ್ಬೇಕಾದ್ರೆ ಒಂದು ಹಾಲ್ ಅಂತಲೇ ಒಂದು ಇದು ಮಾಡ್ತಾರೆ. ಸೊ ಆ ಥರ ಇರ್ತಾ ಬರೋ ನಮ್ಮ ಪ್ರೆಸ್ ಮೀಡಿಯಾ ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ಬಟ್ ಇಲ್ಲಿ ನೋಡಿದ್ರೆ ಆಡಿಯನ್ಸು, ಅಭಿಮಾನಿಗಳು ಎಲ್ಲರೂ ನೀವು ಸೇರಿದ್ದೀರಾ, ಭಾಳ ಸಂತೋಷ. ಇವತ್ತು ಎರಡನೇ ಸಾಂಗ್ ಇದು ಮಾಡ್ತಾ ಇದ್ದಾರೆ. ಇದರಲ್ಲಿ ಗಣೇಶ್ ಜೊತೆ ನಾನು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದೀನಿ. ಆ, ಅದು ಬೇಡ, ಅದು ಹೇಳಿ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಶೂಟಿಂಗಲ್ಲಿ ಒಂಥರ ಇದೆ, ಡಬ್ಬಿಂಗಲ್ಲಿ ಒಂಥರ ಇದೆ, ರಿಲೀಸ್ಗೆ ಒಂಥರ ಆಗ್ಬಿಡ್ತೀನಿ ಆಮೇಲೆ ನಾನು. ಗಣೇಶ್ ಜ್ಞಾಪಕ ಇದೆಯಾ? ಡೈರೆಕ್ಟರ್ಗೆ ಗೊತ್ತು, ಶ್ರೀನಿವಾಸ್ ರಾಜ್ ಅವರಿಗೆ. ಸೊ ಹಿಂಗಾಗಿ ತುಂಬ ಚೆನ್ನಾಗಿದೆ. ಇದು ನಮ್ಮ ಶಿವಧ್ವಜ್ ಹೇಳಿದಾಗೆ ಆಫ್ಟರ್ ಲಾಂಗ್ ಟೈಮ್ ಈ ಒಂದು ಒಂಥರ ಒಂದು family lovely subject, entertainment part ಇದೆ. It's not action based cinema ಅಲ್ಲ ಇದು. ಆ, ಯಾಕಂದ್ರೆ ಶ್ರೀನಿವಾಸ ರಾಜ್ ಅವರು ಹಿಂದೆ ಮಾಡಿದಂಥ ಎಲ್ಲ ಚಿತ್ರಗಳು ದಂಡುಪಾಳಿಯಲ್ಲೆಲ್ಲ ನೀವು ನೋಡಿದ್ರೆ ದಂಡುಪಾಳಿ ಸೀರೀಸ್ ಎಲ್ಲ ಸೂಪರ್ ಹಿಟ್ ಮೂವೀಸ್ ಕೊಟ್ಟಿದ್ದಾರೆ. ಈಗ ಅದರ ಒಂದು ಶ್ಯಾಡೋ ಇಂದ ಇದು ಹೊರಗಡೆ ಬಂದು ಇದೊಂದು ಪ್ರಯೋಗ ಮಾಡಿದ್ದಾರೆ ಇವರು ಶ್ರೀನಿವಾಸ ರಾಜ್ ಅವರು. ಖಂಡಿತವಾಗ್ಲೂ ನಾವೆಲ್ಲರೂ ಸೇರಿ ಅವ್ರಿಗೆ ಒಳ್ಳೇದಾಗ್ಲಿ ಶ್ರೀನಿವಾಸ ರಾಜ್ ಅವ್ರಿಗೆ. ಈ ತರದ ಒಂದು ಪ್ರಯೋಗನ, ಈ ತರ ಒಂದು ಫ್ಯಾಮಿಲಿ ಡ್ರಾಮಾನು ಒಂದು ಹ್ಯೂಮರಸ್ ವೇನಲ್ಲಿ ಮಾಡ್ಬೋದು ಶ್ರೀನಿವಾಸ ರಾಜ್ ಅವರು ಅಂತ ಹೇಳೋದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಮತ್ತೆ ಒಂದು ಆಶೀರ್ವಾದ ಈ ಒಂದು ಬ್ಯಾನರ್ ಮೇಲೆ ತ್ರಿಶೂಲ್ ಎಂಟರ್ಪ್ರೈ ಎಂಟರ್ಟೈನ್ಮೆಂಟ್ಸ್ ಇದೆ, ಪ್ರಶಾಂತ್ ಅವ್ರ ಮೇಲಾಗಲಿ, ಡೈರೆಕ್ಟರ್ ಶ್ರೀನಿವಾಸ ಮೇಲೆ, ಗಣೇಶ್ ಅವ್ರ ಮೇಲೆ, ಎಲ್ಲ ಕಲಾವಿದರ ಮೇಲೂ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಇರಲಿ. ಮತ್ತೆ ಹಾಗೇನೆ ಇವತ್ತು second launch, second song Chinnamma Chinnaiah song, ಇದು ಸೆಕೆಂಡ್ ಸಾಂಗ್ ಇದು ಲಾಂಚ್ ಆಗ್ತಾ ಇರೋದು. ದಯಮಾಡಿ ಕೇಳಿ, ನೀವೆಲ್ಲ ಎಂಜಾಯ್ ಮಾಡಿ. ಆ, ನಿಮ್ಮ ಆಶೀರ್ವಾದ, ಅಭಿಮಾನ, ಪ್ರೀತಿ ಸದಾ ಇದೇ ರೀತಿ ಕನ್ನಡ ಚಿತ್ರರಂಗದ ಮೇಲೆ ಇರಲಿ, ಎಲ್ಲ ಕಲಾವಿದರು ಮತ್ತು ಎಲ್ಲ ನಿರ್ಮಾಪಕರು, ನಿರ್ದೇಶಕರ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you sir, thank you, thank you.